ನಿಮ್ಮ ಮೊಬೈಲ್ನ ಪ್ಲೇಸ್ಟೋರ್ನಲ್ಲಿ ನಮ್ಮ ಶ್ರೀಗರಿ ಟಿವಿ ಆ್ಯಪ್ ಲಭ್ಯವಿದೆ. ಡೌನ್ಲೋಡ್ ಮಾಡಿಕೊಂಡು ನಮ್ಮ ಕಾರ್ಯಕ್ರಮಗಳನ್ನು ವೀಕ್ಷಿಸಿ. ವಂದನೆಗಳೊಂದಿಗೆ ಶ್ರೀಗರಿ ವಾಹಿನಿ ತಂಡ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ದಿನಾಂಕ ಏಪ್ರಿಲ್ 30, 2025ರಂದು ಮೈಸೂರಿನ ಜಯಲಕ್ಷ್ಮೀಪುರಂ ದೇವಸ್ಥಾನ ರಸ್ತೆಯಲ್ಲಿ ನೂತನವಾಗಿ ನಕ್ಷತ್ರ ಸ್ಯಾರಿ ಸ್ಟೋರ್ ಅನ್ನು ಉದ್ಘಾಟಿಸಲು ಅತಿಥಿಗಳಾಗಿ ನವದುರ್ಗೆಯರಂತೆ ಒಂಬತ್ತು ಜನ ವನಿತೆಯರಾದ ಮಾಜಿ ಪಾಲಿಕೆ ಸದಸ್ಯೆ ಶ್ರೀಮತಿ ಭಾಗ್ಯ ಮಾದೇಶ್, ಆಶಿಯಾನ ಅಧ್ಯಕ್ಷೆ ಮಸೂಮಾ ವಾಗ್, ಪಟ್ಸ್ ಟು ಪಾನ್ಸ್ ಸಂಸ್ಥಾಪಕಿ ವನಿತಾ ಸಂತೋಷ್, expo designer and organiser Smita Balu, fitness coach Veena Ashok, Doctor Anushree SM, Doctor B Akshata Kamath, Rasayana kitchen ಸಂಸ್ಥಾಪಕಿ ಸಹನಾ ಮೂರ್ತಿ, ಶೋಮಿಕಾ ಎಸ್ ರಾವ್ ಆಗಮಿಸಿದ್ದರು. ಈ ಕಾರ್ಯಕ್ರಮದಲ್ಲಿ ನಕ್ಷತ್ರ ಸಂಸ್ಥಾಪಕರಾದ ನಾಗಶ್ರೀ ಕೆಎಸ್, ಅರ್ಜುನ್ ಶಿವ, ಪವಿತ್ರ, ಮಲ್ಲಿಕಾರ್ಜುನ್, ವಿಘ್ನೇಶ್, ಮಂಜುಳಾ, ಸುರೇಶ್ ಕುಮಾರ್ ಸೇರಿದಂತೆ ಹಲವರು ಪಾಲ್ಗೊಂಡಿದ್ದರು.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ನಾಗಶ್ರೀ ಅಂತ, ನಕ್ಷತ್ರದು ಫೌಂಡರು. ಸೊ ಇವತ್ತು ನಮ್ಮದು ನಕ್ಷತ್ರ the sari store ಅಂತ ಜಯಲಕ್ಷ್ಮೀಪುರಮಲ್ಲಿ ಟೆಂಪಲ್ ರೋಡಲ್ಲಿ ಓಪನ್ ಆಗಿದೆ 30th ಇವತ್ತು. ಸೊ ಎಲ್ಲರ ಮೈಸೂರಿಯನ್ಸು ಕೂಡ ಇಲ್ಲಿಗೆ ಬಂದು ವಿಸಿಟ್ ಮಾಡಿ. ಯಾಕೆ ನಮ್ಮದು ಆ್ಯಕ್ಚುಲಿ ನಮ್ಮದು ಲಾಸ್ಟ್ ಒನ್ ಇಯರಿಂದ ನಂದು ಆನ್ಲೈನಲ್ಲಿ ನಕ್ಷತ್ರ ಅಂತ ಸ್ಟೋರು ಇದೆ. ಸೊ ಆನ್ಲೈನಲ್ಲಿ ಶಾಪಿಂಗ್ ಮಾಡ್ತಿದ್ರು ಇಷ್ಟು ದಿನ ಜನ, ತುಂಬ ಚೆನ್ನಾಗಿ ಆಗ್ತಿತ್ತು. ಸೊ ನಮ್ಮ ರೆಗ್ಯುಲರ್ ಕ್ಲೈಂಟ್ಸ್ ಎಲ್ಲ ಸೇರಿ, ಇಲ್ಲ ನೀವು ಫಿಸಿಕಲ್ ಸ್ಟೋರ್ ಮಾಡಬೇಕು, ನಾವು ಇಲ್ಲೇ ಬಂದು ಪರ್ಚೇಸ್ ಮಾಡ್ತೀವಿ ಅಂತ ತುಂಬ ಫೋರ್ಸ್ ಮಾಡ್ತಾಯಿದ್ರು. ಸೊ ಆದ್ರಿಂದ ನಾನು ಈಗ ಫಿಸಿಕಲ್ ಸ್ಟೋರ್ ಮಾಡಿದ್ದೀನಿ. ತುಂಬ ಒಳ್ಳೆ ಗುಡ್ ರೆಸ್ಪಾನ್ಸ್ ಇತ್ತು ಆನ್ಲೈನಲ್ಲಿ ಕೂಡ. ಸೊ that's why ನಾನೀಗ ಫಿಸಿಕಲ್ ಸ್ಟೋರ್ ಮಾಡಿದ್ದೀನಿ. ಎಲ್ಲ ಮೈಸೂರಿಯನ್ಸ್ಗೆ ಅಷ್ಟೇ ಅಲ್ಲ, ಆಲ್ ಓವರ್ ಎಲ್ಲೇ ಇದ್ರೂ ನೀವು ಬರ್ಬೋದು ಇಲ್ಲಿಗೆ ವಿಸಿಟ್ ಮಾಡೋಕ್ಕೆ. ಆಮೇಲೆ ನಮ್ದ್ರ ಕಡೆಯಿಂದ ಕೊರಿಯರ್ ಕೂಡ ನಾವು ಮಾಡ್ತೀವಿ ಆಲ್ ಓವರ್ ವರ್ಲ್ಡ್. ಸೊ ಒಳ್ಳೊಳ್ಳೆ ಕಲೆಕ್ಷನ್ಸ್ ಇದೆ ನಮ್ಮ ಹತ್ರ. ಕಂಚಿ ಸೀರೆ, ಧರ್ಮಾವರಮ್ಮು, ಟಿಶ್ಯೂ ಸ್ಯಾರಿ, ಪ್ಯೂರ್ ಆರ್ಗ್ಯಾನ್ಸಾ ಟಿಶ್ಯೂ, ಮತ್ತು ಝರಿಕೋಟ, ಪೈತಾನಿ, ಧರ್ಮಾವರಮ್ಮು, ಆಮೇಲಿಂದ all kind of variety sarees ಇದೆ ನಮ್ಮ ಹತ್ರ. ಸೊ ಎಲ್ಲರೂ ಒಂದ್ಸತಿ ಇಲ್ಲೇ ನಮ್ಮ ಸ್ಟೋರಿಗೆ ಬಂದು ವಿಸಿಟ್ ಮಾಡಿದ್ರೆ ನಿಮಗೆ ಲೈವ್ ಆಗಿ ಅದನ್ನ ನೋಡ್ಬೋದು. ತುಂಬಾ ಚೆನ್ನಾಗಿದೆ, ಒಳ್ಳೊಳ್ಳೆ ಬ್ಯೂಟಿಫುಲ್ ಕಲೆಕ್ಷನ್ಸ್ ಇದೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಬೆಸ್ಟ್ ಪ್ರೈಸ್ ನಾವು ಕೊಡ್ತಾ ಇದ್ದೀವಿ. ಬೇರೆ ಕಡೆ ತರ ಸಿಕ್ಕಾಪಟ್ಟೆ ಎಕ್ಸ್ಪೆನ್ಸಿವ್ ಇಟ್ಬಿಟ್ಟು ಡಿಸ್ಕೌಂಟು ಆ ಥರ ಎಲ್ಲ ಏನೂ ಇಲ್ಲ. ಕರೆಕ್ಟಾಗಿ ಬೆಸ್ಟ್ ಪ್ರೈಸ್ ಇಟ್ಟಿದ್ದೀವಿ. ಅವ್ರು ಬೇಕಾದ್ರೆ ಇಲ್ಲೇ ಬಂದು ಸೀರೆ ಕ್ವಾಲಿಟಿ ಎಲ್ಲ ನೋಡಿ, ಬೇರೆ ಸ್ಟೋರ್ಗೂ ಕಂಪೇರ್ ಮಾಡಿ, ಆಮೇಲೆ ಅವ್ರಿಗೆ ಗೊತ್ತಾಗುತ್ತೆ ಅದು. ಸೊ ಹೌದು, ಇದೆ. ಮೈಸೂರು ಸಿಲ್ಕ್ ಇದೆ, ಆಮೇಲಿಂದ ಬನಾರಸಿ ಇದೆ, ಕಾಂಚೀಪುರಂ ಇದೆ, ಧರ್ಮಾವರಂ ಇದೆ, ಟಿಶ್ಯೂ ಇದೆ, ಝರಿಕೋಟ ಇದೆ, ಪೈತಾನಿ ಇದೆ, ಎಲ್ಲ ಥರ ಮೈಸೂರು ಸಾಫ್ಟ್ ಸಿಲ್ಕ್ ಇದೆ, ಆಲ್ ಕೈಂಡ್ಸ್ ಆಫ್ ಸ್ಯಾರಿ. ಆಮೇಲೆ ನಮ್ದ್ರಲ್ಲಿ ಎಲ್ಲ ಬಡ್ಜೆಟ್ ಸ್ಯಾರೀಸು ಕೂಡ ಇದೆ. 1000 ನಾವು ಸೆಕ್ಷನ್ಸ್ ಅಂತ ಮಾಡ್ಬಿಟ್ಟಿದೀವಿ. 1000 5000 ಒಂದು ರೂಮಲ್ಲಿದೆ, 5 to 15 ಒಂದು ಕಡೆ ಇದೆ, ಆ್ಯಂಡ್ 16 ಆ್ಯಂಡ್ ಎಬೋ ಒಂದು ಕಡೆ ಇದೆ. ಸೊ ಎಲ್ಲ ಕ್ಯಾಟಗರಿ ಜನಕ್ಕೂ ಇದು ಹೆಲ್ಪ್ ಆಗಬೇಕು. 1000 ಟು ನಮ್ಮ ಹತ್ರ ಲ್ಯಾಕ್ಸ್ ಟುಗೆದರ್ ತನಕನೂ ಇದೆ. ನೀವು ಇಲ್ಲೇ ಸ್ಟೋರಿಗೆ ಬಂದು ನಿಮಗೆ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ, ಅಯ್ಯೋ ಇದೇನಪ್ಪ ಸ್ಟುಡಿಯೋ ಥರ ಮಾಡಿದ್ದಾರೆ, ಬರೀ ದೊಡ್ಡ ದೊಡ್ಡವ್ರಿಗೆ ಅನ್ಸುತ್ತೆ, ಆ ಥರ ಅನ್ಕೊಳ್ಳೋ ನೆಸೆಸಿಟಿ ಇಲ್ಲ. ಎಲ್ಲ ಕ್ಯಾಟಗರಿ ಜನಕ್ಕೂ ಕೈಗೆಟಕಬೇಕು, ಅದೇ ಥರ ದರದಲ್ಲೇ ನಾವು ಇಟ್ಟಿದ್ದೀವಿ. 1000ದಿಂದ ರಿಯಾಯಿತಿ ಅನ್ನೋದು ಏನೂ ಇಲ್ಲ. Because ಬೇರೆ ಸ್ಟೋರ್ಗಳ ಥರ ನಾವು ಜಾಸ್ತಿ ಮಾಡಿ ಡಿಸ್ಕೌಂಟ್ ಕೊಡ್ತೀವಿ ಅಂತ ಕಮ್ಮಿಗಿಡೋದು ಆ ಥರ ಗಿಮಿಕ್ಸ್ಗಳೆಲ್ಲ ನಾವು ಮಾಡಲ್ಲ. ಸೊ ಆದ್ರಿಂದ best and bestest best price ಏನು ಸಾಧ್ಯ ಅದನ್ನೇ ನಾವು ಕೊಟ್ಟಿದ್ದೀವಿ. ನೀವೇ ಬಂದು ಎಲ್ಲರೂ ಕ್ವಾಲಿಟಿ ಚೆಕ್ ಮಾಡಿ, ಪ್ರೈಸಿಂಗ್ ಅನ್ನ ನೋಡಿ ನೀವೇ ತಗೊಂಡ್ರೆ ನಿಮಗೆ ಗೊತ್ತಾಗುತ್ತೆ ಏನು ಪ್ರೈಸ್ ಇಟ್ಟಿದ್ದೀವಿ ಕರೆಕ್ಟಾ ಅನ್ನೋದು. ಬೆಸ್ಟ್ ಪ್ರೈಸ್ ಮೈಸೂರಲ್ಲಿ ಎಲ್ಲೂ ಕೂಡ ನಿಮ್ಗೆ ಈ ಪ್ರೈಸಲ್ಲಿ ಸ್ಯಾರೀಸ್ ಸಿಗಲ್ಲ, ಅಷ್ಟು ಚೆನ್ನಾಗಿರೋ ಕ್ವಾಲಿಟಿನ ಕೊಡ್ತಿದ್ದೀವಿ. ಆಮೇಲೆ ನಮ್ಮದ್ರಲ್ಲಿ ಕಂಚಿ ಸೀರೆಗಳಂತೂ ಕೈಮಗ್ಗ ಸೀರೆಗಳು ಮಾತ್ರ ನಮ್ಮ ಹತ್ರ ಇರೋದು. ಸೊ ಕೈಮಗ್ಗದ ಸ್ಪೆಷಾಲಿಟಿ ಏನು ಅಂದರೆ ಅದು ಸೆಕೆಂಡ್ ಜನ್ರೇಷನ್, ಥರ್ಡ್ ಜನ್ರೇಷನ್ ಕೂಡ ನಿಮಗೆ ಇರುತ್ತೆ, ಅಷ್ಟು ಬಾಳಿಕೆ ಬರುತ್ತೆ, ಅಷ್ಟು ಗಟ್ಟಿಮುಟ್ಟಾಗಿರೋ ಸ್ಯಾರೀಸು. ಆಮೇಲೆ ಚಿನ್ನದ ಜರಿ ರೇಷ್ಮೆ, ಇದು ಬಾಡಿ ರೇಷ್ಮೆ ಮತ್ತೆ ಬಾರ್ಡರು ಚಿನ್ನದ ಜರಿ ಇದೆ. ಯಾವುದು ಪವರ್ ಲೂಮ್ದಂತ ನಾವಿಟ್ಟಿಲ್ಲ, ಎಲ್ಲ ಕೂಡ ಕೈಮಗ್ಗ ಅದೇ. ಕೈಮಗ್ಗದಿಂದ ನಾವೇ ಮಾಡಿಸ್ತೀವಿ. ನಮ್ಮ ವೀವರ್ಸ್ ಎಲ್ಲ ಒಂದು ಫ್ಯೂ ಹಳ್ಳಿಗಳಲ್ಲಿದ್ದಾರೆ, ತಮಿಳ್ನಾಡಲ್ಲಿ, ಚೆನ್ನೈಯಲ್ಲಿ, ಮತ್ತೆ ಧರ್ಮಾವರಂ ಆ ಕಡೆನೂ ಇದ್ದಾರೆ. ಸೊ ನಮ್ಮ ಕಡೆಯಿಂದನೇ ಮೈಸೂರು ಸಿಲ್ಕು ಮತ್ತೆ ಕಾಂಚೀಪುರಮ್ಮು ಎರಡೂ ಕೂಡ ನಾವೇ ನೇಯಿಸಿಸ್ತೀವಿ. ಬನಾರಸಿಗಳಲ್ಲೂ ಕೂಡ ಕೆಲವೊಂದು ಡಿಸೈನ್ಸ್ಗಳನ್ನ ನಾವೇ ವೀವ್ ಮಾಡಿಸ್ತೀವಿ. ಸೊ ಬನಾರಸಿ ಎಲ್ಲ 3 ಮಂತ್ಸ್ ಆಗುತ್ತೆ ಒಂದು ಸೀರೆ ರೆಡಿ ಆಗಕ್ಕೆ. ಮೈಸೂರು ಸಿಲ್ಕ್ ಎಲ್ಲ 30 ಡೇಸ್ ಆಗುತ್ತೆ ರೆಡಿ ಆಗಕ್ಕೆ. ಸೊ ಕೆಲವೊಂದು ನಮ್ಮದೇ ಡಿಸೈನ್ಸು ಕಲರ್ ಕಾಂಬಿನೇಷನ್ ಅಲ್ಲಿ ಕೊಟ್ಟು ನಾವು ಮಾಡಿಸ್ತಾ ಇದ್ದೀವಿ. ಎಲ್ಲಾ ಜನಗಳು ಇಲ್ಲೇ ಬಂದು ಸೀರೆನ ನೋಡ್ಬೇಕು ಒಂದ್ಸತಿ. ನಾನು ಇಲ್ಲೇ ತಗೊಳ್ಳಿ ಅನ್ನೋದಕ್ಕಿಂತ ನಾನು ಹೇಳ್ತೀನಿ ಅಂದ್ರೆ ಇಲ್ಲೇ ಬಂದು ನೀವು ಕ್ವಾಲಿಟಿ, ರೇಟು ಎಲ್ಲ ನೋಡಿ. ಒಳ್ಳೊಳ್ಳೆ ಡಿಸೈನ್ಸು, ಒಳ್ಳೊಳ್ಳೆ ಕಲೆಕ್ಷನ್ಸ್ ಇದೆ. ಸೊ ಒಂದ್ಸತಿ ಬಂದಿದ್ದು ಮತ್ತೆ ಬೇಗ ಸೇಲ್ ಆಗ್ತಿರುತ್ತೆ. ಮತ್ತೆ ಹೊಸ ಹೊಸ ಡಿಸೈನ್ಸು ಬೇರೆ ಬೇರೆ ಕ್ಯಾಟಗರೀಸ್ನ ತರಿಸ್ತಿರ್ತೀವಿ. ಸೊ ಆಸ್ ಆಫ್ ನಾವ್ ಏನಿದೆ ನೀವು ಅದನ್ನ ನೋಡಿ ಬೇಗ ತಗೊಳ್ಳಿ ಬಂದು, ಅದನ್ನೇ ನಾನು ಎಲ್ಲರಿಗೂ ಹೇಳ್ತೀನಿ.
Timings?
Timings ನಮ್ದು ಮಾರ್ನಿಂಗ್ 10:30 ಇಂದ ಹಿಡಿದು ನೈಟ್ 8 ಓ ಕ್ಲಾಕ್ ತನಕ ಇದೆ. ಆಲ್ ಟೈಮ್ 365 days ಕೂಡ ನಮ್ದು ಓಪನ್ ಇರುತ್ತೆ. ಯಾವುದು ಗೌರ್ಮೆಂಟ್ ಹಾಲಿಡೇ ಆಗಲಿ, ಸಂಡೇಸ್ ಆಗಲಿ, ಆ ಥರ ಹಾಲಿಡೇ ಅಂತ ನಮ್ಮಲ್ಲಿ ಇಲ್ಲ. ನಮ್ಮ ವರ್ಕರ್ಸ್ಗೆ ನಾವು ವೀಕ್ ಆಫ್ ಅನ್ನೋದು ಕೊಡ್ತೀವಿ. ಬಟ್ ಇಲ್ಲಿ ಮಾತ್ರ ಎಲ್ಲಾ ಜನಗಳು, ಈಗ ಕೆಲವರು ಸಂಡೇಸ್ ಫ್ರೀ ಇರ್ತಾರೆ, ಕೆಲವರು ಗೌರ್ಮೆಂಟ್ ಹಾಲಿಡೇ ಅವತ್ತು ಫ್ರೀ ಇರ್ತಾರೆ. ಸೊ ಎಲ್ಲಾ ಜನಕ್ಕೂ ಅದು ಹೆಲ್ಪ್ ಆಗಬೇಕು ಅನ್ನೋ ಕಾರಣದಿಂದ ಆಲ್ 365 ಡೇಸ್ ಓಪನ್ ಇರುತ್ತೆ. ಸೊ ಯಾರು ಯಾವಾಗ ಬೇಕಾದ್ರೂ ಬರ್ಬೋದು. ಇನ್ಸ್ಟಾಲ್ಮೆಂಟ್ ಅನ್ನೋದು ಕೆಲವ್ರು ನಮಗೆ ಕೇಳ್ತಾ ಇದ್ದಾರೆ, ಬಟ್ ನಾವ್ ಅದನ್ನ ಸದ್ಯಕ್ಕೆ ಏನು ಇಟ್ಟಿಲ್ಲ, ಮುಂದೆ ನೋಡೋಣ.
Thank you.
ನಮಸ್ತೆ, ನನ್ನ ಆತ್ಮೀಯ ಗೆಳತಿ ನಾಗಲಕ್ಷ್ಮಿ ಅಂತ. ಇವತ್ತಿನ ದಿನ ಜಯಲಕ್ಷ್ಮೀಪುರಂ ನಾಗಶ್ರೀ ಅಂತ. ಇವತ್ತಿನ ದಿನ ಜಯಲಕ್ಷ್ಮೀಪುರಂ ನಕ್ಷತ್ರ ಸ್ಯಾರಿ ಸ್ಟೋರ್ ಓಪನ್ ಆಗಿದೆ. ನನಗೆ ಇನಾಗ್ರೇಷನ್ ಕರೆದಿದ್ರು, ಭಾಳ ಖುಷಿ ಆಗುತ್ತೆ. ಇವತ್ತು ದಿನ ಓಪನ್ ಆಗಿದೆ. ಅವರಿಗೆ ಆರೋಗ್ಯ ಇಸ್ಕೊಡ್ಲಿ ಅಂತ ಕೇಳ್ಕೊಳ್ತಾ, ಹೀಗೇನೆ ಇವ್ರ ಸ್ಟೋರ್ ತುಂಬ ಎಲ್ಲರಿಗೂ ಒಂದು ಫೇಮಸ್ ಆಗಲಿ ಅಂತ ನಾನು ಹಾರೈಸ್ತೀನಿ.
ಸರಿ ನೋಡಿದ್ರ?
ಎಲ್ಲ ಸ್ಯಾರಿ ನೋಡ್ದು, ಎಲ್ಲ ಡಿಸೈನರ್ ಸ್ಯಾರಿ ಇದೆ. ಎಲ್ಲ ಡಿಸೈನ್ ಹೊಸ ಹೊಸ ಥರನೇ ಇಟ್ಟಿದ್ದಾರೆ. ಎಲ್ಲರಿಗೂ ಯಂಗಸ್ಟ್ ಹುಡುಗಿರಿಂದ ಎಲ್ಲ ನಮ್ಮ ಮಹಿಳೆಯರ ತನಕನೂ ತುಂಬಾನೇ ಚೆನ್ನಾಗಿ ಸ್ಯಾರೀಸ್ ಇಟ್ಟಿದ್ದಾರೆ. ನಾನು ಅನ್ಕೊಂಡಿದ್ದೀನಿ ತುಂಬ ಚೆನ್ನಾಗಿ ಅವ್ರಿಗೆ ಈಗ ನನಗೆ ಇಷ್ಟ ಆಗಿದೆ, ಇಟ್ಟಿದ್ದೀನಿ,
ನಿಮ್ಗೆ ಯಾವ್ದು ಇಷ್ಟ ಆಯ್ತು?
ಅಪ್ಲಿಕ್ ವರ್ಕ್ದು ಟಿಶ್ಯೂ ಪ್ಯೂರ್ ಆರ್ಗನ್ಸ ಇಷ್ಟಪಟ್ಟಿದ್ದಾರೆ.
ತಗೋಬೇಕು. ಪ್ಯೂರ್ ಆರ್ಗೆನ್ಸ ಇಷ್ಟಪಟ್ಟಿದ್ದೀನಿ. ಇನ್ನೆಲ್ಲ ಹೊಸ ಹೊಸ ಡಿಸೈನ್.
ಮೈಸೂರು ಜನತೆ ಹೆಂಗಸರುಗಳಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ?
ಇಲ್ಲ, ನನಗೆ ಆತ್ಮೀಯ ಗೆಳತಿಯಾದ ನಾಗಶ್ರೀ ಅವ್ರಿಗೆ ಈ ಸಂದರ್ಭದಲ್ಲಿ ನಾನು ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂತ ಅಂದರೆ, ಎಲ್ಲರೂ ಸಹ ಈ ಸ್ಟೋರ್ಗೆ ಬನ್ನಿ, ಇವರಿಗೆ ಹಾರೈಸಿ. ಆಲ್ರೆಡಿ ಫೇಮಸ್ ಆಗಿದ್ದಾರೆ, ಇನ್ನು ಮುಂದೆನೂ ಹಾಗೇನೆ ಅವರು ಚೆನ್ನಾಗಿ ಎಲ್ಲ ತಗೊಳ್ಳಿ ಎಲ್ಲರಿಗೂ ಅಂತ ಆಶಿಸ್ತೀನಿ. Thank
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.
ನಿಮ್ಮ ಆಂಡ್ರಾಯ್ಡ್ ಮೊಬೈಲ್ನ ಪ್ಲೇಸ್ಟೋರ್ನಲ್ಲಿ ನಮ್ಮ ಶ್ರೀಗರಿ TV ಆ್ಯಪ್ ಲಭ್ಯವಿದೆ. ಡೌನ್ಲೋಡ್ ಮಾಡಿಕೊಂಡು ನಮ್ಮ ಕಾರ್ಯಕ್ರಮಗಳನ್ನು ವೀಕ್ಷಿಸಿ. ವಂದನೆಗಳೊಂದಿಗೆ ಶ್ರೀಗರಿ ವಾಹಿನಿ ತಂಡ.